ಇವತ್ತು ಎಲ್ಲಿ ಹೋಗ್ತಿತ್ತು ಅಂದ್ರೆ Bhatkal ದಿಂದ ಒಳಗೆ bheemeswara.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ?
ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಾರು ಮಾಡ್ರಿ ಇವ್ರ. ಅಯ್ಯೋ, ಇವ್ರನ್ನ ತೋರ್ಸಕಂಡ್ರು ಅವ್ರು. ಇವ್ರು ಎಲ್ಲ ಇದ್ರಲ್ಲ, ಅವ್ರು ಎಲ್ಲರೂ ಆಗಿದ್ದು ಜೋಡಿ ಮೇಲೆ ಮಾತಾಡ್ಕೊಂಡೆ. bheemeswara ಹೋಗ್ತಿತ್ತ, ನನ್ನೊಟ್ಟಿಗೆ ಅಕ್ಷಯ ಅಣ್ಣ ಇದ್ರು ಕಂಪ್ನಿ ಕೊಡೋಕೆ. ಅಲ್ಲಿ ಸಿಂಗಲ್ ಯಾರಿದ್ದ? ಸಿಂಗಲ್ ಯಾರು? ರವಿಯಾ? ಹಾ, ರವಿ. ಓಕೆ, ಇವ್ರು ಬರ್ತಿಲ್ಲ, ಅವರು ಸ್ವಲ್ಪ ಸ್ಲೋ ಅಪ್ಪ. ಇವ್ರನ್ನ ಕಟ್ಗೆ ಆಗಲ್ಲ ಇದು. 20 ಬಂದ್ರೆ 12 ಗಂಟೆ ಆಯ್ತಲ್ಲ ಮುಟ್ಟದ. ಹೌದು, ಅವ್ರು ಬರ್ಲಿ ಎಲ್ಲ ಒಟ್ಟಪ್ಪ. ಬಂದ್ರ ಬಂದ್ರ. ಇವರು ಒಂದ್ ಗಾಡಿ ಅದೇ. ಮುಂದಾಗಪ್ಪ ಮುಂದಾಗೋ. ಇವನೇ Ravi Kiran, single multi talented. Route ಗೊತ್ತಿದ್ದಲ್ಲ ಏನಪ್ಪ? ರೂಟ್ ಗೊತ್ತಿದ್ದಲ್ದ? ರಂಜಿ ಆ ರೂಟ್ ಮ್ಯಾಪ. Bhatkal ಆಯ್ತು. ಆಕ್ಚುಲಿ ಹತ್ರ ರೂಟ್ ಅಲ್ಲೇ ಸರ್ಪನ್ ಕಟ್ಟೆ ಇತ್ತಲ್ಲ, ಅಲ್ಲೇ ರೈಟಿಗೆ ವಾರೆ ಹತ್ರ ಹತ್ತಂದ್ರೆ ಹತ್ರ. ಮ್ಯಾಪ್ ಅದೇ ತೋರ್ಸುತ್ತೆ, ನೀವು ಆಡಿದ್ದು ಕಾಣಿ ಬೇಕಾರೆ. ಗೊತ್ತಿಲ್ಲ ಕಾಂಬ. ನಾ Bhatkal ದ ಮೇಲೆ ಹೋಗಿದೆ ನಾನು, ಆದ್ರೆ ಈ ರೂಟಾಗ ಹೋಗಿಲ್ಲ. ಯಾವ ಸರ್ಪನ್ ಕಟ್ಟೆ ಇತ್ತಲ್ಲ. ಓಕೆ, ಸುಮಾರು ಟೈಮಿಂದ ಒಂದು ಆಸೆ ಇದಿತ್ತು ಎಲ್ಲ ಒಟ್ಟು ಹಿಂಗೆ ಬೈಕ್ ಹೋಯ್ಕ ನೋಡಿ. ಹಾ, ಬೈಕಿಗೆ ಏಗಳಿಕೆ ಕೇಂದ್ರ ಕಾರ್ ತೆಗೋದು, ನೀವು ಕಾರ್ ತೆಗೋದಲ್ಲ, ಬೈಕ್ ನಾ ಗೊತ್ತಿಲ್ಲ. ಯಾರು ಇವತ್ತು ಹೋಗ್ತಿತ್ತು. ನಮ್ಮ ಹುಡುಗ ಪ್ರಕೃತಿ ಎಲ್ಲ ಸವಿತಾ ಹೋಗ್ತಾ ಇದ್ದ. ಸೋಡಿಗದ್ದೆ ಏರಿಯಾ? ಸೋಡಿಗದ್ದೆ ಇಲ್ಲ ಕಣಿ, ಇಲ್ಲ ಲೆಫ್ಟ್ ಹೋಯ್ತು. ಹಾ, ಇಲ್ಲ ಲೆಫ್ಟ್ ಹೋಯ್ತು ಸೋಡಿಗದ್ದೆ. ಹಾ. ಏನಪ್ಪ ಎಂತ ಮಾಡೋಕೆ ಏನ?
ಹತ್ರ ರೂಟ್ ತೋರಿಸ್ತಿತ್ತ, ಮತ್ ಹತ್ರ ರೂಟ್ ತೋರಿಸ್ತಿತ್ತು, ಮತ್ತೆ ಇದು ಇತ್ತಪ್ಪ.
ಅಲ್ಲಿಗೆ ಟಚ್ ಆಗ್ತಿದ ಹಿಂಗೆಲ್ಲ.
ಅಲ್ಲಿ Bhatkal ರೂಟಿಗೆ ಟಚ್ ಆತ್ತ, ಹತ್ರ ತೋರಿಸ್ತಿತ್ತಪ್ಪ. ಲಾರಿ ಮುಂದ್ ಬಿಟ್ಟು ಕೊಟ್ಟಾಗ ಆಯ್ತು ಈಗ. ಅವನು ಇನ್ನು ಎಲ್ಲ ಸೈಡ್ ಹೊಡಿತ್ನು ದೇವ್ರಿಗೆ ಗೊತ್ತಿತ್ತು. ಇರಲ್ಲ, ಲೈನಿಗೆ ಬಂದಿದೆ ಮಾರ್ರೆ.
ಹೋಯ್ದಿರಿ.
ಅಂದ್ರೆ ಎಲ್ಲಿ ಮುಂದಲ್ಲ ಇಲ್ಲ, ಇಲ್ಲೇ ಎಂಡ್ ಅಷ್ಟೇ.
ಹಾ, ಇಲ್ಲೇ.
ಹುಲಿ ಅಂತ ಸಿಗ್ಲಿಲ್ಲಲ್ಲ? ಹುಲಿ ಹುಲಿ.
ಹುಲಿಯಾ? ಹುಲಿ ಬೇಕಾ ನಿಂಗೆ?
ಹಾ ಹಾ, ಹೋ ಹೌದಲ್ಲ, ಮುಂದೆ ಮತ್ತೊಂದು ಹುಲಿ ಇತ್ತಲ್ಲ ಮುಂದೆ ಗಾಡಿ ಬಿಡ್ತಿದ್ನಲ್ಲ.
ಹಿಂದೆ ಕೂತಿದ್ದಲ್ಲ. ಹಾ. ಓ ಹಾಗೆ ಗಾಡಿ ಬಿಡ್ತಿದ್ದು ಹುಲಿ ಇದೆ.
ಹ್ಮ್.
ನಮ್ಮ ರವಿ ಎನ್ನ ಇಲ್ಲಿ ಇವಾಗ?
ರವಿ ಇದ್ದೀರಿ ಎಂತ ಮರ ಸ್ಟಾಪ್ ಆಗಿ ರವಿ ಗೊತ್ತಿಲ್ಲ, ರವಿ ಸ್ಟಾಪ್ ಆಗಿದೆ ಗ್ಯಾರಂಟಿ. ಹೌದು, ರವಿ ಇದ್ನ ಕಣ.
ಇಲ್ಲ, ಬರ್ಲ ಅವನ ವಿಡಿಯೋ ಮಾಡ್ತಿದ್ದೇನೆ.
ಅವ ಹಿಂದೆ ವಿಡಿಯೋ ಮಾಡ್ತಾ ಕಣ್ಣ. ಬಂದ ಅಣ್ಣ ಬಂದ.
ಹೊರಡುವಾ ಮತ್ತೆ?
ಹಾ, ಸಾಗರ 87 ಕಿಲೋಮೀಟರ್ ಇತ್ತು.
ಬೇ ಬಂದಿ ಅಂತ ಮಂಜು ಸಿಕ್ಕಿತ್ತು.
ಮಂಜಿಗಿಂತ ಈಗ ಘನ ಮಳೆ ಇತ್ತ ಮುಗಿತ್ತಪ್ಪ.
ಹರ್ಕೋಡ.
ಹರ್ಕೋಡು.
ಹರ್ಕೋಡು ತಗೊಂಡು.
ಹರ್ಕೋಡದಲ್ಲ ಮಾರ್ರದ, ಹರ್ಕೋಡ್ ಮಾರ.
ಬರೀ ಇಂಥದೇ.
ಹರ್ಕೋಡುದಲ್ಲ, ಹರ್ಕೋಡು ಹರ್ಕೋಡು.
ಅದೇ.
ನನ್ನ ಹತ್ರ ಅಂತ ಇಲ್ಲ, ಬರೀ ಬಟ್ಟೆ ಇವೆ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
28 ಕಿಲೋಮೀಟರ್ ತೋರಿಸುತ್ತಾ.
ಹಾ.
1 ಗಂಟೆ ಜರ್ನಿ ತೋರಿಸ್ತಿತ್ತ.
ಯಬ್ಬೆ, ಇದು ಯಾರು ಮಾರ್ರೆ? ಅವ ಅಣ್ಣ ದಸ್ ಬಸ್ ದಸ್ ಬಸ್ ಅಂತ ಮಾರ್ರೆ, ಎಲ್ಲ ಗೊತ್ತ.
ಮಂಡಿಗೆ ಬಂದವೆ.
ಅಲ್ಲ, ನಂಗೆ ಎಂತ ಸೌಂಡ್ ಅಂತ ಗೊತ್ತೇ ಇಲ್ಲ. ಹಾ, ಜಲ್ದಿ ಸೌಂಡ್ ಏನ್ ಕೇಳಿತ್ತು. ಎಂತ ಇತ್ತ ಇಲ್ಲ ಹೋಯ್ಕ ಸ್ಟಾಪ್ ಅಕ್ಕ.
ಏನ ಎಂತ ತಿಂಡಿ ಗಿಂಡಿ ಇತ್ತ? ಮುಂದೆ ಬೈಕ್ ಹೊಡಿತಿದ್ದ.
ಇಲ್ಲ ಅಂತ ಇಲ್ಲ, ಹೋಟ್ಲ್ ಅಂತ ಇಲ್ಲ. ಸ್ಟಾಪ್.
ತಗೊಂಬಿತ್ತನ?
ಏ ಏ, ಕಾಡ್ಕೋಳಿ ಕಾಡ್ಕೋಳಿ.
ತಗೊಂಬಿತ್ತ.
ಕಾಡಲ್ಲ ಇದು, ಊರ್ ಕೋಳಿ.
ಇಲ್ಲಿ ಹೋಟ್ಲಿಲ್ಲ.
ಏ, ಅದೆಂತ ಕಾಡ್ಕೋಳಿ ಏನ?
ಅಲ್ಲೇ ಹೋಗ್ಕೊಳ್ಳಿ. ತಗೊಂಬಿದ್ದೆ ತಗೋ.
ಎಂತ ಎಲ್ಲ ಹೋಗಲ್ಲ, ನಿಂಗೆ ಎಂತ ಬೇಕಾ?
ಕಾಡೊಳಗೆ ಒಂದು ಪೆಟ್ರೋಲ್ ಬಂಕ್ ಕೊಡ್ತೀನಲ್ಲ ಮಾರ್ರೆ, ಎಂತ ಹೇಳೋದು?
ಇನ್ನೂ ಸಾಕು, ಎಲ್ಲ ಅಂಗಡಿಗೂ ಪೆಟ್ರೋಲ್ ಇರ್ಬೇಕಾ? ಬನ್ನಿ, ಎಂತ ಬೇಕು?
ಕೊಯ್ಯಕ್ಕೆ ದೂಡದ ಅತ್ತೆಂತ ಈಗ ಕಾಲು ಕೊಟ್ಟು ದೂಡದ ಅತ್ತೆ ಹೆಂಗ್ ಕಡೆಗೆ.
ಹೋಗೋದು.
ಇಲ್ಲಿ ಬಿಸಿ ಬಿಸಿ ಚಾ ಮತ್ತು ಸಮೋಸ ಇತ್ತು, ಅದನ್ನೇ ತಿನ್ಕೊಂಡು ಈಗ ಮತ್ತೆ ಎಂತ ಬೇಕು ಕಂಡು ತಕೊಂಡು ಮುಂದಾಪ. ನಾನು ಚಪಾತಿ ತಗಂತೆ ಅಂತೀನಿ, ತಗೋಣ. ಹೌದಾ, ಚಪಾತಿ ತಗಂತೆ ಅಂದಪ್ಪ, ಎಲ್ಲಿ ಹೋರಿತ?
ಇದು ಇನ್ನೊಂದು ತಗುದಾ?
ನೀ ತಕೋ. ಹೌದು,
ರೆಕಾರ್ಡ್ ಮಾಡ್ತಿದ್ರೆ ಎಂತ?
ಇಲ್ಲೇ.
ಮತ್ತೊಂದು ತಗೋ. ಮತ್ತೆಲ್ಲ ಹುಡುಕ್ತಿದ್ದೆ ಬರೀ. ಅಲ್ಲಿ ಮೇಲ್ ತಲೆ ಮೇಲೆ ಕಾಣ್, ತಲೆ ಮೇಲೆ ಆಸೆ ಇತ್ತು.
ಏ ಚಾಕ್ಲೇಟ್ ತಗೊಂತಾರ.
ಇಲ್ಲಿತ್ತಲ್ಲ ಮೂಂಗ್ ದಾಲ್. ಹೌದಾ, ಟಾಯ್ಲೆಟ್ ಬೇಕಾ? ಅದಾ ಸ್ಪೈಸಿ ಅಣ್ಣ ಅದು.
ಉಳಿಸಿ. ಆಚಿದು ಆಚಿದು ಎಂತದು ಕಣ? ಏ ಅದೇ ಎಂತದು ಕಣ?
ಇದಾ? ಇದಂತೂ ನೈರಾ.
ನಾಯಿ ನಾಯಿ ಭಾವಗಡ ಇಲ್ಲ ಆಚೆ
ಇಲೈಚಿ ಇಲೈಚಿ ಅಲ್ಲ, ನೈರಾ.
ಎಂತ ನಾಯಿ ಬಂತ ಮಾರ, ಚಾಕ್ಲೇಟ್ ನಾಯಿ ಬಂತ ನಮ್ಮ.
ಹಾಕಿ ಕೊಡ್ರಿ, ಬೇಕಾ ನಿಂಗೆ?
ಹೌದಾ,
ನಿಂಗೊಂದು ಬೇಕಾ?
ತಗದಾ? ಸರಿ
ನಾನು ಮುಟ್ಕರಿಲ್ಲ, ಬಂದ ಆಯ್ತು.
ಹಿಡ್ಕೊ ನಿಂಗೆ.
ಬೀನ್ಸ್ ಬೇಕಾ?
ಹಾ ಬೀನ್ಸ್ ತಗೋ. ಎಲ್ಲ ಬಾ ಎಂತ ಬಾಜಿ ಮಾಡೋಕಿತ್ತಾನ?
ಲೆಕ್ಕ ಮಾಡ್ರಿ ಮಾರ್ರೆ, ಲೆಕ್ಕ ಮಾಡ್ತೇನೆ. ಐದಾ? ಇದೈದಾ?
bheemeswara ಇರೋಲ್ಲ ಭಾಯ್, bheemeswara ನೋನಿ ನೋನಿ ಗಿಡ. ನಿಮ್ಮ ಸಮ ತಿಂಡಿ ಎಲ್ಲ ತಕೊಂಡಿದ್ದ ಭಾಯ್, ಎಲ್ಲ ಹಾಡಿ ಹತ್ನ ಅಂತ ಗೊತ್ತಿಲ್ಲಪ್ಪ.
ಒಂದು ಇದು ಕೊಡಿ ಮಾರ್ರೆ.
ಅಲ್ಲ ಅಲ್ಲ ತಿಂಬುಕು ಹಂಗೆ
ಮಿಸ್
ಎಂತ ಅದು?
ಅದ ಅವಂತ ಮಾಡೆಲ್ ಕಂಡಾಗ ಮಿಸ್ ಇಲ್ಲ, ನಮ್ಮ ಶೋರೂಮಿಗೆ ಬಂದ ಅಷ್ಟೇ.
ಅವ ಚಂದ ಅವ.
ಶೋರೂಮಿಗೆ ಬಂದಾರಲ್ಲ, ಮಿಸ್ ಆಯ ಬಂದ್ರು. ಹೋಲಮ್ಮ.
ಫಸ್ಟ್ 180 ಅಂದ್ರೆ ಅಲ್ಲಿ 10 ರೂಪಾಯಿ ಚಾರ್ಜ್ ಕೊಡಿ ಅಂದೆ.
ಅದು ಎಲ್ಲಿಗ ನಾವು ಇದೆಲ್ಲ ಊರು ಯಾವುದು?
ಹಸರವಳ್ಳಿ.
ಹಸಿರವಳ್ಳಿ.
ಚಾ ಮಾತ್ರ ಲಾಯ್ಕ್ ಆಯ್ತು.
ಹಾ, ಹಸಿರುವಳ್ಳಿ, ಹಸಿರುವಳ್ಳಿ ಅಲ್ಲ, ಹಸಿರುವಳ್ಳಿ ತಡಿನೇ ಹೇಳುವ. ಸ್ಟಾರ್ಟ್ ಮಾಡ್ತಾ ತಡಿ ಹಂಗೆ ರೀ, ಸ್ಟಾರ್ಟ್ ಮಾಡ್ದೆ ಹಂಗೆ ರೀ ಅಂದೆ.
ಹಾಂ,
ಹಸಿರುವಳ್ಳಿ ಹತ್ರ ಚಹಾ ಕುಡ್ಕೊಂಡು ಹೊರಟಿದ್ದ. ಚಹಾ ಮತ್ತೆ ಸಮೋಸ.
ಚಾ ಮಾತ್ರ ಲಾಯ್ಕ್ ಆಯ್ತು, ಒಳ್ಳೆ
ಚಹಾ ಮಾತ್ರ ಒಳ್ಳೆ ಮಾಡ್ಯಾರ. Bhatkal ಟು ಸಾಗರ ರೋಡ್.
ಸಮೋಸ ಮಾತ್ರ ಕಣ್ಣಿಗೆ ಬರೋದಿಲ್ಲ.
ಸಮೋಸ ಸಣ್ಣ ಸಮೋಸ ಆಗಳಿಗೆ 10 ರೂಪಾಯಿ 3 ತಕ ತಿಂತಿತ್ತಲ್ಲೇ ನಮ್ಮ ಕಾಲೇಜ್ ಹತ್ರ ಎಲ್ಲ. ಅದು ಆಗಳಿಗೆ ಆಯ್ತಾ. ಈಗ 10 ರೂಪಾಯಿ 3 ಸಿಕ್ಕೋಲ್ಲ, 5 ರೂಪಾಯಿ, ಕೆಲವು 7 ರೂಪಾಯಿ ಎಲ್ಲ ಇತ್ತು. ಅವ ಭಾಸ್ಕರ ಅಣ್ಣಂದು 7 ರೂಪಾಯಿ ಮಾಡ್ರಿ ಸಮೋಸ ಅದಕ್ಕೆ.
ಹೌದಲ್ಲ, ಅವರೆಲ್ಲ 5 ರೂಪಾಯಿ ಹಾಕಿ ಕೊಡ್ತಾರೆ.
ಹೌದು, ಅಲ್ಲ 5 ರೂಪಾಯಿ ಕೊಡ್ತಾರೆ.
ಹಾಂ,
ಅಲ್ಲೇ ಚಹಾ ಕುಡ್ಕೊಂಡು ಹೊರಟಿತ್ತ. ಈಗ ಡೈರೆಕ್ಟ್ ನೆಕ್ಸ್ಟ್ ಸ್ಟಾಪ್ ಸೀದಾ bheemeswara. ಮಧ್ಯ ಅಂತಾರೆ ಏನಾದರೂ ವ್ಯೂ ಅಂತಾರೆ ಇದ್ರೆ ನಿಲ್ಸೋದಲ್ಲ. ಹಾಂ
ಟ್ರಾವೆಲರ್ಸ್ ಪಾರ್ಟ್ನರ್
ಹಾಂ, ಯಾರು?
ಚಾ ಟ್ರಾವೆಲರ್ ಚಾ ಬೇಕಲ್ಲ.
ಹಾಂ, ಅದು ಹೌದು. ಚಹಾ ಮಾತ್ರ ಒಳ್ಳೆ ಮಾಡ್ಯಾರ. ಒಂಥರ ಎನರ್ಜಿ ಡ್ರಿಂಕ್ ಕುಡ್ದಾಗ ಆಯ್ತು.
ಹಾಂ,
ಚಹಾ, ಸಮೋಸ ಮತ್ತೆ ಈ ನಮ್ಮ ರವಿಯ ಸುಮಾರಲ್ಲಿ ತಕೊಂಡ, ಎಂತೆಲ್ಲ ತಕೊಂಡ. ಆ ಸಿಕ್ಕದ ಸ್ವೀಟ್ ಎಲ್ಲ, ಸ್ವೀಟ್ ಗೀಟ್ ಎಲ್ಲ ಎಲ್ಲ ತಿಂದಿದೆ ಈಗ ಅವ.
ಸುಮಾರು ತಿಂದ
ಎಲ್ಲ ನಮ್ಗೆ ಒಟ್ಟು ಹೆದರಿಕೆ ಆಗ್ತೀಗ ಅವ.
ತಮ್ಮ ತಿಂತ ಮುಲಾಜೆ ಮಾಡ್ಕೊಂತಿಲ್ಲ.
ತಿಮ್ಮಕ್ಕೆ ಏನು ಕಡಿಮೆ ಇಲ್ಲ
ಹೊಂದಿಕೊಂಡೆ ಬೆಳ್ಕೊಂಡದ
ಈಗ ಸ್ವಲ್ಪ ಸಣ್ಣ ಇರ ಅಕ್ಕ ಅಕ್ಕ ಅಲ್ಲ ಅಕ್ಕ, ಅವ್ನು ಹೇಳ್ತಿದ್ಲು ಅಲ್ಲ, ಲೆಫ್ಟ್ ಸೈಡ್ ಓಟೆ ಮಾಡ್ತಾನಲ್ಲ.
ಕಣಲ್ ಕಣಲ್ ಕಣ ಇದು ರೇಸ್ ಬೋಟ್ ರೇಸ್ ಎಂಜಲೆ ಮತ್ತೆ ಶಾಲೆ ಇತ್ತಾ?
ಮಕ್ಕಳ ಶಾಲೆ ಇವತ್ತು ಆದಿತ್ಯವರಂತ ಶಾಲೆ ಇತ್ತು ಇವತ್ತು.
ಮುಕ್ಕಳಿ ಶಾಲೆಯಾ?
ಎಂತೋ ಇದು ಸ್ಪೆಷಲ್ ಕ್ಲಾಸ್ ಇರ್ಕೆ. ಈ ಮಳಿ ವ್ಯಾಪಾರದೊಳಗಿತ್ತಲ್ಲ, ಮಕ್ಳಿಗೆಲ್ಲ ರಜೆ ಕೊಟ್ರೆ ಆಗಲೇ ಲೈಕ್ ಐತ್ ಮಕ್ಳಿಗೆ. ಆಗಲೇ ರಜೆ ಕೊಟ್ರ ಮಕ್ಳು ಲೈಕ್ ಐತ್. ಮನೆ ಬದಿ ಹುಡ್ಕ ಮೊಬೈಲ್ ಹಿಡ್ಕೊಂಡು ಕೂಕಾಡುದು ಅಂದೆ.
ಈಗ
ಈಗ ಎಲ್ಲೆ ಆದಿತ್ಯವಾರ ಕಡಿಮೆ ಬರ್ಲಿ ರಜೆ ಪೂರ ತೆಗಿದ್ರೆ ಹಂಗಂತ.
ರಜೆ ಬೇಡ ಅಂತ ಈಗ.
ಹಾ ಅಲ್ಲ, DC order ಆಯ್ತಲ್ಲ.
ಹೌದಾ?
ಹಾ, ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ,
ಇಲ್ಲ, ನಾನು ಸ್ಟ್ಯಾಂಡಕ್ಕೆ ಹೋಗ್ತಿದ್ದೆ. ಹೋಯ್ ಸ್ಟ್ಯಾಂಡಕ್ಕೆ ಹೆಂಗೆ ಕತಿ ಅಂತ ಕಾಂಬ ನಮ್ಮ ಹರ್ಷ ಹೇಳ್ತಾನ ಕಾಂಬ. ಓಯ್ ಹರ್ಷ ರಂಜು ಪಕ್ಕ ಹೇಳ್ತಾರೆ. ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂತ ಈಗ ಕಾಣಿ ಇಲ್ಲ. ಮುಂದೆ ಹೋತ ಹೋತ ರೋಡ್ ಒಳ್ಳೆ ಇದ್ದ.
ದಾರಿ ಸಾಕುದಿಲ್ಲ.
ರೋಡ್ ಮಾತ್ರ ಸಣ್ಣದಾಯ್ತು, ಸ್ವಲ್ಪ ಫುಲ್ ಅಗಲ ಇದ್ದರೆ ಒಳ್ಳೇದಾಯ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವ ಲೆಫ್ಟ್ ಸೈಡ್ ರೋಡ್ ಮಾಡ್ಕೊ ಒಂದ್ಸಲ ದಾರಿ ಇಳಿಸ್ತೆ ತಾಡಿ ನಾನು ಮಾಯನ ಬರೀ ಲೆಫ್ಟ್ ಸೈಡ್ ರೋಡ್ ಮಾಡ್ಕೋದು.
ಅವನಿಗೆ ಲೈಸೆನ್ಸ್ ಕೊಟ್ಟದ್ಯಾ?
ಹೌದು. ಮುಂದೆ ತಿರುವುಗಳಿವೆ, ನಿಧಾನವಾಗಿ ಚಲಿಸಿ. ಈ ಬೋರ್ಡ್ ಎಲ್ಲೋ ಒಂದ್ಸಲ ಕಂಡಿದೆ. ಲಾಸ್ಟ್ ಟೈಮ್ ಎಲ್ಲೇ ಸಿಗಂದೂರು ಆಯ್ತಾ, ಸಿಗಂದೂರು ವಾಪಸ್ ಹಿಂಗೆ ಇದೇ ಬೋರ್ಡ್ ಸಿಕ್ಕಿದ್ದು.
ಸೇಮ್.
ಅಂದ್ರೆ ತಿರುವುಗಳಿವೆ, ನಿಧಾನವಾಗಿ ಚಲಿಸಿ ಅನ್ನಳಿ. ಅದೇ ಎಂತ ಹೇಳಿದ ಅಂದ್ರೆ ಲೈಫಲ್ಲೂ ಅಷ್ಟೇ ತಿರುವುಗಳಿರುತ್ತೆ, ನಿಧಾನವಾಗಿ ಚಲಿಸಿ ಅನ್ನಳಿ.
ಹಾ, ಇದು ಒಳ್ಳೆ ಒಳ್ಳೆ ಲೈನ್ ಅಲ್ಲ ಮಾರ.
ಆ ರವಿ ಅದೇ ಹೇಳಿ. ಅಂತೂ bheemeswara ಹತ್ರ ಬಂದಿತ್ತು. ಇನ್ನು ಗಾಡಿ ಎಲ್ಲಿವರೆಗೂ ಹತ್ತನ್ ಗೊತ್ತಿಲ್ಲ. ಕಾಂಬ
ಅಪ್ಪ ಅಪ್ಪ ಅಪ್ಪ.
2 ಕಿಲೋಮೀಟರ್ ತಾಬ. ಓಕೆ, ಹರ್ಷನ್ ಗಾಡಿ
ಅಲ್ಲ, ಅದು ಮೊನ್ನೆ
ಅದ ತಾಗತ್ತಾ?
ಎಷ್ಟು ಹಿಡ್ಕ ಇರ್ತದ, ನಿಂಗೆ 5 ಕಿಲೋಮೀಟರ್ ಅಲ್ಲ.
ಹರ್ಷ್ ಹರ್ಸ್ಲಕ್ ಬಾ.
ನಾವು ಇತ್ತು ಬಾ, ಬಳ್ಳಿ ಕೊಡು ಹಾಕಪ್ಪ, ಬಳ್ಳಿ ಕಟ್ಟ.
2 ಕಿಲೋಮೀಟರ್ ಇತ್ತಲ್ಲ, ಅಲ್ಲಿ ಹಾಕಿರಲ್ಲ.
ಹಾ,
ಹೌದು, ಆಫ್ ದೋಸ್ ಬಪ್ಪು ಕಾತಿಲ್ಲ ಮತ್ತೆ.
ಎಷ್ಟು ಕಿಲೋಮೀಟರ್ ಇತ್ತು ಅಂದ್ರೆ?
ಸೊಂಟು ವಾರಿ ಆತಿತ್ತೀಗ ಸ್ವಲ್ಪ ಒಂದು.
ಅಂದಾಜು.
ಆಯ್ತು, ಇಲ್ಲಿಗೆ ಸ್ಟಾಪ್.
ಅಲ್ಲ, ಬ್ರೇಕ್
ಬೈಕ್ ಅಲ್ಲೇ ಸೈಡ್ ಹಾಕಿಕೆ ಅಪ್ಪ. ಈ ರೋಡಾಗೆ ಬೈಕ್ ತಗೊಂಡು ಹಾಪಕ್ಕಿಂತ ಜಾಸ್ತಿ ಬಪ್ಪುಗಾತಿಲ್ಲ, ಬಪ್ಪತಿ ಫುಲ್ ಅಪ್ಪ. ಅದಕ್ಕೋಸ್ಕರ ಬೈಕ್ ಎಲ್ಲ ಅಲ್ಲೇ ಇಟ್ಟಿಕ್ಕೆ ನಾನೇ ಬೀಳ್ತೇನೆ ಅಂತ ಮನೆ ಜಾರ್ತಪ್ಪ ಆ ಥರ.
ಪಕ್ಕದಾಗ ಯಾವ್ದು ಬಂದಿತ್ತು? ಏ, ಪಕ್ಕದಾಗ ಯಾವ್ದು ಬಂದಿತ್ತು?
ಬಾ ಬಾ ಬಾ.
ಯಾವ್ದು ಇವ?
ಇವರೇ ನಮ್ಮ ಹೊಸ ಟೀಮ್ ಲೀಡ್ರ್. ಬಾ ಮುಂದೋಗ. ಟೀಮ್ ಲೀಡ್ರ್ ಮಾರ ಫುಲ್ ಹಿಂದೆ ಹಾಕೊಂಡಿರ. ಏಯ್ ಬಗೆ ಕ್ಯಾ ಬಾಯಿ, ಚಲೋ ನೀ ಹಿಂದಲ್ಲ, ನೀವು ರೂಟ್ಗೆ ಇರ್ತೀ ಬಾ ಮುಂದೆ ಹಾಯ್ಕ. ಕೇಳೋದಿಲ್ಲ. ಹಾಯ್. ಹಾಂ, ಹೌದಲ್ಲ ಸರ್, ಗಲಾಟೆ ಇತ್ತ ಹೆಂಗಿದೆ ನಮ್ಮದು ಇದು ಕುಂದಾಪುರ. ಆಗ ಆಗ ಅಯ್ಯೋ ಗಲಾಟೆ ಮಾಡ್ಕೊ, ಎಲ್ಲ ಒಂದೇ, ಎಲ್ಲ ನಾವೆಲ್ಲ ಒಂದೇ. ಗಲಾಟೆ. ಏಯ್ ನೀವು ನಮ್ಮ ಟೀಮ್ ಲೀಡ್ರ್, ನಮ್ಮ ಟೀಮ್ ಲೀಡ್ರ್ ಸೇವ್ ಮಾಡಿ. ಬಾ ಬಾ ಬಾ, ನೀ ಮುಂದೆ, ನೀ ಮುಂದೆ.
ನೀ ಬಾ.
ಹೊಡ್ಕೊಂಬೇಡ ರವಿ ಕಚ್ಚಕ್, ಇಬ್ರು ಒಟ್ಟಾಯಿ ಕಡೆ, ಇಬ್ರು ಒಟ್ಟಾಯಿ ರವಿ ಕಚ್ಚಕ್. ನೀ ಬಾ, ಇರ್ಲಿ ಇರ್ಲಿ.
ನೀ ಮುಂದೋಡು, ನೀ ಮುಂದೋಡು.
ಏ ಓಡೋದು ಎಂತ ನಮ್ಮ ಅಣ್ಣ, ನಮ್ಮ ಟೀಮ್ ಲೀಡ್ರ್, ನಮ್ಮ ಇದ ನಮ್ಮ ಹೆಮ್ಮೆ. ಏ ನಮ್ಮ ಟೀಮ್ ಲೀಡರ್ ಬಿಟ್ಕೊಡೋದಿಲ್ಲ. ನೋಡ ನೋಡ ಏನಿತ್ತಾನಿಲ್ಲ. ಏ ರೋಡೇ ಇಲ್ಲ.
ನಮ್ ಚೇತು ಬಂದಿರೊಂದು.
ಈ ಕಡೆ ಹೊಳಿ. ಈ ಅರ್ಜೆಗೆ ಎಲ್ಲರೂ ಕಾಲ್ ಜಾರ್ರೆ ಮತ್ತೆ ಕೆಂಬೇಡ. ಚೇತು ಬರ್ಕಿತ್ತ.
ಅಲ್ಲ.
ಆಚೆ ಆಚೆಗೆ ಹೊಲಕಿತ್ತು.
ಆಚೆಗೆ ಒಳ್ಳೆ ಇತ್ತು.
Team leader, captain, captain, ಏ ಕ್ಯಾಪ್ಟನ್ ಬೇಡ. ನಾನು ಚಪ್ಪಲ್ ಫುಲ್ ಜಾರ್ತೆ, ಫುಲ್ ಜಾರ್ತಾ. ಇದೆಂತ ಜಾರ್ತ ಮಾರಿ ಚಪ್ಪಲ್? ಹೌದಾ? ಏ ಕ್ಯಾಪ್ಟನ್, ಟೀಮ್. ಏ, ಇದು ನಮ್ದಲ್ದ, ಟೀಮ್ ಅಲ್ದ? ಬರ ಬರ ಬರ, ಎಲ್ಲೋತೆ ಬರ. ಏ, ಟೀಮ್ ಚೇಂಜ್ ಮಾಡಿದೆ ಕೂಡ ಇವ. ಬಾಬಾ. ಏ ಅಲ್ಲ ಮರ, ಸೇಮ್ ಇದೆ ಇದೆ. ಎಲ್ಲಿ ಕಂಡ್ರು ಕೆಸರೇ ತೋರುತ್ತಪ್ಪ. ಹಾಂ, ನಮ್ಮ ಹರ್ಷ ಬಾಯಿಂದ ಅಂತ ಮೇಲೆ ಮುಗೀತಾ. ಮಳೆ ಬಿಟ್ಟದೆ ಈಗ ಹರ್ಷ ಬಂದಿದ್ದಾನೆ. ಎಲ್ಲು ಹಾಬ್ದು ಅಂತ ಗೊತ್ತಾತಿಲ್ಲ. ಕೆಸರು. ಟಡ ಟಡೈ ಟಡ ಟೈ. ಒಂದ್ ಹಾರಿ ಮಣ್ಣಿತ್ತಲ್ಲ. ಏ ಅಲ್ಲಪ್ಪ, ಮೇಲಪ್ಪ ಬಾ.
ನೀರಿಲ್ಲಿತ್ತು, ನೀರು ತೋಟ.
ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ. ಅರ್ಧಕ್ಕೆ ಬಿಟ್ಟಪ್ಪ, ಸರಿ ಅಲ್ಲ.
ಒಂದ್ ಎರಡು 5 ರೂಪಾಯಿ ಜರಿ ಕೊಟ್ಟಿತ್ತಂದ್ರೆ ಸರಿ ಆಯ್ತು.
ನನಗೆ ಜಾರ್ಕ ಹಾಪಕ.
ಖಾಲಿ ಕೊಟ್ಟಂತೆ.
ಬಾ ಬಾ ಬಾ. ಹಿಂಗಲ್ಲ ಅರ್ಧ ದಾರಿಗೆಲ್ಲ ಬಿಟ್ಟಪ್ಪ, ಸರಿ ಅಲ್ಲ, ಮುದಿತಲ್ಲ. ಹಾಂ, ಟೀಮ್ ಲೀಡರ್ ಐಕೊಂಡು ಹಿಂಗಲ್ಲ ಹೊರ ಹೆಂಗೆ?
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
ಹೋಗಿ ಹೋಗಿ, ಮುನ್ನಡಿ ಮುನ್ನಡಿ, ಮುಂದೋಗಿ ಮುಂದೋಗಿ, ಮುನ್ನಡಿ, ಹೋಗ್ ಹೋಗ್ ಹೋಗ್. ನಾವು ನಿಮ್ಮ ಟೀಮ್ ಲೀಡರ್ ಮಾಡ್ತೀವಿ, ಹೋಗ್. ಸಾಗಿದಷ್ಟು ದಾರಿ ಎಲ್ಲಿ ಕಂಡ್ರು ಅದೇ ಅಲ್ಲವೇ. ಕೆಸರು ರೋಡ್ ಬಿಟ್ರೆ ಮತ್ತೆ ಎಂತ ಇಲ್ಲ. ಎಲಿಯಾ ಸ್ವಾನಿ ಎಲೆ ಎಲ್ಲ ತಿಂದತ್ಲೆ ಇಲ್ಲೇ ಕಡೆಗೆ. ಬಾಬಾ ಇಲ್ಲ. ಓಡಿ ಆಯ್ತದ ನಿನ್ನ ಕಂಡು.
Hi bro.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಎಲ್ಲ ಕಂಡಾಯ್ತಲ್ಲ ಹಾ ಆಯ್ತಾ?
Super place, super place.
Akshay ಹೇಳ್ರ ಅಂದ್ರೆ ಮುಗೀತು ಮತ್ತೆ.
ಬೆಳಗ್ಗೆ ಬೇಗ ಬಂದು ಮತ್ತೆ ಒಳ್ಳೇದಿತ್ತು. ನಮ್ಗೆ ಬಪ್ಪದೇ ಸ್ವಲ್ಪ ಲೇಟ್ ಆಯ್ತು.
ಮುಂದೆ ಸೀದಾ ಹೋಟ್ಲು.
ಹೋಟ್ಲ ಉಣ್ಕೊಂಬರ ಹೊಸದಿತ್ತ.
ರಿಟರ್ನ್ ಗಾಡಿ ಇಟ್ಟು ಅಲ್ಲಿ ಬಂತು, ಕೈ ಕಾಲು ತೊಳ್ಕೊಂಡು ಮತ್ತೆ ಬೈಕ್ ರೈಡ್ ಆಪ.